हॅलो दोस्तो तर आज गुड मॉर्निंग नवीन ब्लॉकमध्ये तुमचं स्वागत आहे आणि आम्ही चाललो आहे गयनाथगडाला पुण्यतिथीनिमित्त तर चा ಆರೆ ನಮ್ಮೆಲ್ಲಾ ಸಂಘರಣದವರು ಬನ್ನಿ. ಸಂಘದಕ್ಕೆ ಪ್ರೋತ್ಸಾಹ ಕೊಡ್ತಾರೆ. ಹಲೋ. ಹಲೋ ಮಿತ್ರರೇ ಬನ್ನಿ. ಹಲೋ ಅಂತ ಹೇಳ್ತೀರಾ. ಸಂಘದ ಮಿತ್ರರನ್ನ ನಾವು ಹೊತ್ತಾಯ್ತೀರೋ. ಸಂಘದ ಆಶೀರ್ವಾದ. ಓಕೆ. ಸಮಸ್ತ ಮಿತ್ರರು ಸಂಘದ ಮಿತ್ರರನ್ನ ಸಂಘದ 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 ಮಿತ್ರರನ್ನ ಹೊತ್ತಾಯ್ತೀರೋ ಅಷ್ಟೇ. ಸಂಘದ ಮಿತ್ರರನ್ನ ಸಂಘದ ಮಿತ್ರರನ್ನ ಹೊತ್ತಾಯ್ತೀರೋ. ಆಸ್ಮಿತ ಮಿತ್ರರಿಗೆ ಅವಕಾಶ ಕೊಡ್ತೀರೋ.

हॅलो दोस्तो वीडियो आवडला असल्यात लाइक एंड सब्सक्राइब बटन दाबा धन्यवाद